ನಮಸ್ತೆ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಬಗ್ಗೆ ಇನ್ಫಾರ್ಮೇಶನ್ನ ಕೊಡ್ತಾ ಇದ್ದೀನಿ. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಯಾವಾಗ ಮಾಡಬೇಕು, ದೀಪಾವಳಿ ಹಬ್ಬದಲ್ಲಿ ವೆಹಿಕಲ್ಸ್ ಪೂಜೆ ಯಾವಾಗ ಮಾಡಬೇಕು, ದೀಪಾವಳಿ ಹಬ್ಬದಲ್ಲಿ ಅಭ್ಯಂಜನ ಸ್ನಾನ ಯಾವಾಗ ಮಾಡ್ತಾರೆ, ಇದ್ರ ಬಗ್ಗೆ ಎಲ್ಲ ನಾನು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಸಹ ಪ್ರೆಸ್ ಮಾಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರ್ಗೆ thank you so much ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವರ್ಷ ದೀಪಾವಳಿ ಹಬ್ಬ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಬಂದಿದೆ. ಮೇಯ್ನ್ ಆಗಿ ಎಲ್ಲರೂ ಕೇಳ್ತಾ ಇರೋದು ಅಮಾವಾಸ್ಯೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ನಾವು ಲಕ್ಷ್ಮೀ ಪೂಜೆ ಮಾಡಬೇಕು, ಅಮಾವಾಸ್ಯೆಯಲ್ಲಿ ಯಾವಾಗ ಚೆನ್ನಾಗಿದೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದೀರಾ. ಕ್ಯಾಲೆಂಡರ್ ಅಲ್ಲಿ ಅಕ್ಟೋಬರ್ ಇಪ್ಪತ್ತೊಂದು ದೀಪಾವಳಿ ಅಮಾವಾಸ್ಯೆ ಇದೆ ಅಂತ ಹೇಳ್ತಾರೆ. ಆದ್ರೆ ಕರೆಕ್ಟ್ ಟೈಮ್ ಯಾವಾಗಪ್ಪ ಅಂತ ಅಂದ್ರೆ ಸೋಮವಾರ ಸಂಜೆನೆ ಅಮಾವಾಸ್ಯೆ ಸ್ಟಾರ್ಟ್ ಆಗ್ಬಿಡುತ್ತೆ ಫ್ರೆಂಡ್ಸ್. ಇಪ್ಪತ್ತನೇ ತಾರೀಕೇ ಅಮಾವಾಸ್ಯೆ ಸ್ಟಾರ್ಟ್ ಆಗ್ಬಿಡುತ್ತೆ, ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ಮುಗ್ದು ಹೋಗ್ಬಿಡುತ್ತೆ. ಅಂದ್ರೆ ಸೋಮವಾರ ಸಂಜೆ ಮೂರು ನಲ್ವತ್ತೈದಕ್ಕೆ ಅಮಾವಾಸ್ಯೆ ಸ್ಟಾರ್ಟ್ ಆಗಿ ಮಂಗಳವಾರ ಸಂಜೆ ಐದು ಮುಕ್ಕಾಲ್ಗೆ ಅಮಾವಾಸ್ಯೆ ಮುಗ್ದೋಗ್ಬಿಡುತ್ತೆ. ಕೆಲವ್ರು ಯಾರಾದ್ರೂ ಮಂಗಳವಾರ ಈವ್ನಿಂಗ್ ನಾವು ಗಾಡಿ ಪೂಜೆ ಮಾಡ್ತೀವಿ ಅಥವಾ ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂತ ಅಂದ್ರೆ ಆಲ್ರೆಡಿ ಅಮಾವಾಸ್ಯೆ ಮುಗ್ದೇ ಹೋಗ್ಬಿಟ್ಟಿರುತ್ತೆ. ಅಮಾವಾಸ್ಯೆಗಳಲ್ಲಿ ಲಕ್ಷ್ಮೀ ಪೂಜೆ ಅಥವಾ ಕುಬೇರ ಲಕ್ಷ್ಮೀ ಪೂಜೆ, ವೆಹಿಕಲ್ಸ್ ಪೂಜೆ, ಅಂಗಡಿಗಳ ಪೂಜೆ ಇದನ್ನೆಲ್ಲ ಮಾಡ್ಬೇಕು ಅಂದ್ರೆ ಅಮಾವಾಸ್ಯೆನೆ ಒಂದು ಒಳ್ಳೆ ಟೈಮು. ಅದರಲ್ಲೂ ದೀಪಾವಳಿ ಅಮಾವಾಸ್ಯೆ ಆಕ್ಚುಲಿ ಯಾವ ಟೈಮಲ್ಲಿ ಮಾಡ್ಬೇಕು ಅಂತ ಅಂದ್ರೆ ನಾನು ಹೇಳ್ದಂಗೆನೆ ಅಮಾವಾಸ್ಯೆ ಸೋಮವಾರ ಸಂಜೆನೆ ಸ್ಟಾರ್ಟ್ ಆಗುತ್ತೆ ತ್ರೀ ಫಾರ್ಟಿ ಫೈವ್ಗೆ. ನೀವು ಈವ್ನಿಂಗ್ ಟೈಮ್ ಮಾಡ್ಕೊಬಹುದು, ಲಕ್ಷ್ಮೀ ಪೂಜೆ ಆಗಿರಬಹುದು ಅಥವಾ ವೆಹಿಕಲ್ಸ್ ಪೂಜೆನ ಸೋಮವಾರ ಸಂಜೆ ಮಾಡ್ಕೊಳ್ಳಿ. ಇದು ಒಂದು ಒಳ್ಳೆ ಟೈಮು ಸೋಮವಾರ ಸಂಜೆ.
ಗೋಧೂಳಿ.
ಸಮಯದಲ್ಲಿ ಮಾಡ್ಕೊಂತೀನಿ ಅನ್ನೋರಾದ್ರೆ ಸಂಜೆ ಟೈಮು ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ, ಅಥವಾ ಕುಬೇರ ಲಕ್ಷ್ಮೀ ಪೂಜೆ ಮಾಡಿ, ಅಥವಾ ವೆಹಿಕಲ್ಸ್ ಪೂಜೆ, ಫ್ಯಾಕ್ಟ್ರಿ ಪೂಜೆ, ಅಂಗಡಿ ಪೂಜೆ, ಮನೇಲಿ ಏನಾದ್ರು ನೀವು ಬಿಸ್ನೆಸ್ ಮಾಡ್ತಿದ್ರೆ ಅದ್ರ ಪೂಜೆ ಅಥವಾ ವೆಹಿಕಲ್ಸ್ ಪೂಜೆ ಎಲ್ಲ ಏನೇನ್ ನೀವು ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ನೀವು ಮಾಡಬಹುದು. ಅಥವಾ ಕೆಲವರು ಬೆಳಗ್ಗೆ ಟೈಮಲ್ಲಿ ನಾವು ಈವ್ನಿಂಗ್ ಮಾಡೋದಿಲ್ಲ, ಬೆಳಗ್ಗೆನೆ ನಾವು ಬೆಳಗಿನ ಜಾವ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಲಕ್ಷ್ಮೀ ಪೂಜೆ ಅಥವಾ ವೆಹಿಕಲ್ಸ್ ಪೂಜೆ, ಅಂಗಡಿಗಳ ಪೂಜೆ ಮಾಡ್ತೀವಿ ಅಂದ್ರೆ ಮಂಗಳವಾರ ಬೆಳಗ್ಗೆ ನೀವು ಮಾಡ್ಕೊಳ್ಳಿ, ಒಳ್ಳೆ ಸಮಯ ಇದೆ. ಮಂಗಳವಾರ ಬೆಳಗ್ಗೆ ಐದೂವರೆಯಿಂದ ಆರು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ಆಗಲ್ಲ ಅಷ್ಟು ಬೇಗ ಮಾಡ್ಕೊಳಕ್ಕೆ ಅಂತ ಅಂದ್ರೆ ಒಂಬತ್ತು ಗಂಟೆ ಒಳಗಡೆ ನೀವು ಪೂಜೆನ ಮಾಡ್ಕೋಬಹುದು. ಆ ನೋಡಿದ್ರಲ್ವಾ ಅಮಾವಾಸ್ಯೆ ಟೈಮ್ ಯಾವಾಗಿಂದ ಯಾವಾಗಿದೆ ಅಂತ. ಸೆಕೆಂಡ್ನೇದ್ ಬಂದ್ಬಿಟ್ಟು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ನರಕ ಚತುರ್ದಶಿ ಇದೆ. ನರಕ ಚತುರ್ದಶಿ ಬೆಳಗಿನ ಜಾವ ಅಥವಾ ಒಂಬತ್ತು ಗಂಟೆ ಒಳಗಡೆ ನೀವು ಅಭ್ಯಂಜನ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಮತ್ತೆ ನರಕ ಚತುರ್ದಶಿನ ನಾವ್ ಯಾಕೆ ಆಚರಿಸ್ತೀವಿ, ಅದ್ರ ಹಿಂದಿನ ಕತೆ ಏನು ಅಂತ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಿಂದೆ ದ್ವಾಪರ ಯುಗದಲ್ಲಿ ನರಕಾಸುರ ಅಂತ ಒಬ್ಬ ದೊಡ್ಡ ರಾಕ್ಷಸ ಇರ್ತಾನೆ, ಬಲಾಢ್ಯ ರಾಕ್ಷಸ ಇರ್ತಾನೆ.
ಮಾನವರಿಗೆ, ದೇವತೆಗಳಿಗೆ ತುಂಬಾನೇ ಹಿಂಸೆ ಕೊಡ್ತಾ ಇರ್ತಾನೆ, ಕಷ್ಟ ಕೊಡ್ತಾ ಇರ್ತಾನೆ, ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿರುತ್ತೆ ಅವನಿಂದ. ಅವಾಗ ಯುದ್ಧದಲ್ಲಿ ಹದಿನಾರು ಸಾವಿರ ಮದುವೆ ಆಗದಿರೋ ಹೆಣ್ಮಕ್ಳನ್ನ ತಂದು ಸೆರೆವಾಸದಲ್ಲಿಟ್ಟು ತುಂಬಾನೇ ಹಿಂಸೆ ಕೊಡ್ತಾ ಇರ್ತಾನೆ, ಮದುವೆ ಆಗ್ಲೇಬೇಕು ಅಂತ. ಹೌದು, ಪಾಪ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಕೊಡ್ತಿರ್ತಾರೆ ಅಂದ್ರೆ ಅಷ್ಟು ಹಿಂಸೆ ಕೊಡ್ತಿರ್ತಾನೆ. ಈ ಒಂದು ವಿಷಯ ಎಲ್ಲಾ ಕಡೆನೂ ಹಬ್ಬಿ ತುಂಬಾ ಹಾಹಾಕಾರ ಆಗಿರುತ್ತೆ. ಆ ಟೈಮಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ಈ ನರಕಾಸುರನ್ ಬಗ್ಗೆ ಗೊತ್ತಾಗಿ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ ದೇವತೆಗಳಿಗೆ ಅಂತ ವಿಷಯ ಗೊತ್ತಾಗಿ ಸತ್ಯಭಾಮೆ ಜೊತೆ ಹೋಗಿ ನರಕಾಸುರನ ಜೊತೆ ಯುದ್ಧ ಮಾಡಿ ಅವನನ್ನ ವಧೆ ಮಾಡ್ತಾನೆ. ಆ ಸಂತೋಷನೇ, ಆ ಕೆಟ್ಟ ರಾಕ್ಷಸ ನರಕಾಸುರ ಸತ್ತ ಅನ್ನೋ ಖುಷಿಗೆ ನರಕ ಚತುರ್ದಶಿ ಅಂತ ಆಚರಣೆ ಮಾಡ್ತೀವಿ. ಸತ್ತ ಅನ್ನೋ ಖುಷಿಗೆ ಎಲ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಅಭ್ಯಂಜನ ಸ್ನಾನ ಮಾಡಿ ಮನೆಗೆಲ್ಲ ದೀಪ ಅಂಟಿಸ್ತಾರೆ. ಈ ಒಂದು ಹಬ್ಬನ ನಾವು ಮುಂದುವರ್ಸ್ಕೊಂಡ್ ಬಂದಿದೀವಿ. ಮೊದ್ಲಿಂದಾನು ಅಭ್ಯಂಜನ ಸ್ನಾನ ಮಾಡಿ ಸಂಜೆ ಟೈಮಲ್ಲಿ ದೀಪ ಅಂಟಿಸ್ತಾರೆ. ಈಗ್ಲೂನು ಅದ್ ಮುಂದುವರ್ಕೊಂಡು ಹೋಗ್ತಾ ಇದೆ. ನರಕ ಚತುರ್ದಶಿ ದಿವಸ ಅಭ್ಯಂಜನ ಸ್ನಾನ ಮಾಡ್ತಾರೆ, ಮತ್ತೆ ದೀಪನೂ ಸಹ ಅಂಟಿಸ್ತಾರೆ. ಇವಾಗ ಅಮಾವಾಸ್ಯೆ ಪೂಜೆ ಬಗ್ಗೆ ಹೇಳ್ದೆ, ಮತ್ತೆ ನರಕ ಚತುರ್ದಶಿ ಬಗ್ಗೆನೂ ಹೇಳ್ದೆ. ಮೂರನೇ ದಿವಸ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಬಲಿಪಾಡ್ಯಮಿ ಇದೆ. ನಾವು ಬಲಿಪಾಡ್ಯಮಿನ ಯಾಕೆ ಆಚರಿಸ್ತಾ ಇದೀವಿ ಮೊದ್ಲಿಂದ ಅಂತ ಅಂದ್ರೆ, ಹಿಂದೆ ಏನಂತ ಅಂದ್ರೆ ಒಬ್ಬ ಬಲೀಂದ್ರ ಅಂತ ಒಬ್ಬ ಚಕ್ರವರ್ತಿ ಇದ್ದ. ಆ ಚಕ್ರವರ್ತಿಗೆ ತುಂಬಾನೇ ಅಹಂಕಾರ ಇರುತ್ತೆ, ಎಲ್ಲ ನನ್ನಿಂದಾನೇ, ನಾನೇ ಎಲ್ರಿಗೂ ದಾನ ಮಾಡ್ತಿದ್ದೆ ಅನ್ನೋ ಒಂದು ಅಹಮು ಸಹ ಇರುತ್ತೆ. ಒಂದ್ ದಿವ್ಸ ಒಂದು ದೊಡ್ಡ ಮಹಾಯಾಗ ಮಾಡಿರ್ತಾನೆ. ಆ ಮಹಾಯಾಗದಲ್ಲಿ ಬಂದಿರುವಂತ ಎಲ್ಲಾ ವಸ್ತುಗಳನ್ನು ಜನರಿಗೆ ದಾನ ಮಾಡ್ತಿರ್ತಾನೆ. ಅವನು ದಾನ ಎಲ್ಲೆಲ್ಲೂ ಹಬ್ಬಿರುತ್ತೆ, ಈ ರೀತಿ ಮಾಡ್ತಿದ್ದಾನೆ ಅಂತ ಅವನ ಅಹಂನ ಮುರಿಯೋದಿಕ್ಕೆ ಮತ್ತೆ ಅವನ ಭಕ್ತಿನ ಪರೀಕ್ಷೆ ಮಾಡೋದಿಕ್ಕೆ ವಿಷ್ಣು ದೇವರು ಪುಟ್ಟ ಬಾಲಕ ವಾಮನ ರೂಪದಲ್ಲಿ ಭೂಲೋಕಕ್ಕೆ ಬಂದು ನನಗೂ ಮೂರ್ ಹೆಜ್ಜೆ ಆಗುವಷ್ಟು ಜಾಗ ಕೊಡು ಅಂತ ಕೇಳ್ತಾನೆ. ಆಗ ಬಲೀಂದ್ರ ದಾನ ವೀರ ಅಲ್ವಾ, ಅವನು ಆಯ್ತು ತಗೊಳ್ಳಿ ಅಂತ ಹೇಳ್ತಾನೆ. ಆ ಪುಟ್ಟ ಬಾಲಕ ಕೇಳಿರುವಂತಹ ಮೂರ್ ಹೆಜ್ಜೆ ಜಾಗ ಕೊಡ್ತಾನೆ. ಆಗ ವಿಷ್ಣು ರೂಪದಲ್ಲಿದ್ದ ವಾಮನನು ಪುಟ್ಟ ಬಾಲಕನು ಒಂದು ಹೆಜ್ಜೆ ಇಡ್ತಾನೆ, ಭೂಮಿ ಪೂರ್ತಿ ಆಕ್ರಮಿಸ್ಕೊಂಡ್ಬಿಡುತ್ತೆ ಆ ಹೆಜ್ಜೆ. ಎರಡನೇ ಹೆಜ್ಜೆ ಆಕಾಶ ಪೂರ್ತಿ ಆಕ್ರಮಿಸ್ಕೊಂಡ್ಬಿಡ್ತಾನೆ. ಆಗ ಮೂರನೇ ಹೆಜ್ಜೆ ಎಲ್ಲಿ ಇಡ್ಲಿ ಅಂತ ವಾಮನ ಕೇಳಿದಾಗ ಬಲೀಂದ್ರ ಚಕ್ರವರ್ತಿಗೆ ಅರ್ಥ ಆಗುತ್ತೆ, ವಿಷ್ಣುನೇ ಈ ರೂಪದಲ್ಲಿ ಬಂದಿರೋದು ಅಂತ. ನನ್ನ ತಲೆ ಮೇಲೆ ಇಡಿ ಅಂತ ಹೇಳಿದಾಗ ಬಲೀಂದ್ರ ನನ್ನ ತಲೆ ಮೇಲೆ ಇಡಿ ಅಂತ ಹೇಳ್ತಾನೆ ಮೂರನೇ ಹೆಜ್ಜೆನ. ವಾಮನನು ಬಲೀಂದ್ರನ ತಲೆ ಮೇಲೆ ಪಾದನ ಇಟ್ಟು ಪಾತಾಳಕ್ಕೆ ತಳ್ಳಿ ಬಿಡ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ಪಾತಾಳ ಲೋಕವನ್ನೆಲ್ಲ ಆಳ್ಕೊಂಡಿರು ಅಂತ ಹೇಳ್ತಾನೆ ವಿಷ್ಣು. ನಂತರ ಬಲಿಪಾಡ್ಯಮಿ ದಿವಸ, ಅಂದ್ರೆ ದೀಪಾವಳಿ ಬಲಿಪಾಡ್ಯಮಿ ದಿವಸ ನೀನು ಭೂಲೋಕಕ್ಕೆ ಬಂದು ಜನರ ಪೂಜೆನ ಸ್ವೀಕರಿಸ್ಕೊಂಡು ಹೋಗುವಂತ ವರಾನ ಕೊಟ್ಟು ಆಶೀರ್ವಾದ ಮಾಡಿ ಹೋಗ್ತಾನೆ. ನಾವು ಬಲೀಂದ್ರ ಚಕ್ರವರ್ತಿ ಪೂಜೆ ಮಾಡ್ತೀವಲ್ಲ, ಅದೇ ಬಲಿಪಾಡ್ಯಮಿ. ಮತ್ತೆ ಇನ್ನೊಂದು ವಿಷಯ ಏನಂತ ಅಂದ್ರೆ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ. ಲಕ್ಷ್ಮೀ ಪೂಜೆ ಯಾಕೆ ಮಾಡ್ಬೇಕು ಅಂತ ನೀವು ಕೆಲವರು ಕೇಳಬಹುದು, ಕ್ವೆಶನ್ ಮಾಡ್ಬೋದು. ಆ ನೀವು ಸೇಟುಗಳನ್ನ ಮಾರ್ವಾಡಿಗಳನ್ನೆಲ್ಲ ನೋಡಿರ್ತೀರಾ, ಅವರು ಎಷ್ಟು ಚೆನ್ನಾಗಿ ಲಕ್ಷ್ಮೀ ಪೂಜೆ ಮಾಡ್ತಾರೆ ಅಂತ. ಮತ್ತೆ ಅಮಾವಾಸ್ಯೆಗಳಲ್ಲೇ ಅವರು ಲಕ್ಷ್ಮೀ ಪೂಜೆ ಮಾಡೋದು. ಅಮಾವಾಸ್ಯೆಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ಅಂಗಡಿ ಬಾಗ್ಲನ್ನ ಹಾಕ್ಬಿಡ್ತಾರೆ. ಅವರು ಎಷ್ಟು ಬೆಳೆದಿದ್ದಾರೆ ಅಂತ ನಿಮಗ್ ಗೊತ್ತಿರ್ಬೋದು. ನಮ್ಮ ಕರ್ನಾಟಕದಲ್ಲೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಈ ಸೇಟುಗಳು, ಮಾರ್ವಾಡಿಗಳು, ಈ ಒಡವೆ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಬಳೆ ಶಾಪ್ಸು ಇದನ್ನೆಲ್ಲ ಇಟ್ಕೊಂಡು ಎಷ್ಟು ಬೆಳೀತಾ ಇದ್ದಾರೆ ಅಂದ್ರೆ ಅವರು ಅಮಾವಾಸ್ಯೆಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ.
ನಾವು ಸಹ ಅದೇ ರೀತಿ ಅಮಾವಾಸ್ಯೆಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡಿದಾಗ ನಾವು ಸಹ ಬೆಳವಣಿಗೆ ಆಗ್ತೀವಿ. ನಾವು ಬೆಳವಣಿಗೆ ಆಗೋಣ ಅಂತ ಅಂದ್ರೆ ಇದೇ ರೀತಿ ಅಮಾವಾಸ್ಯೆಗಳಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವರ್ಷ ಯಾವತ್ತು ದೀಪಾವಳಿ ಹಬ್ಬ ಬಂದಿದೆ, ಮತ್ತೆ ಲಕ್ಷ್ಮೀ ಪೂಜೆ ಯಾವಾಗ ಮಾಡಬೇಕು, ಅಭ್ಯಂಜನ ಸ್ನಾನ ಯಾವಾಗ ಮಾಡಬೇಕು, ಬಲಿ ಚಕ್ರವರ್ತಿ ಬಗ್ಗೆ ಆಗಿರಬಹುದು, ಇದನ್ನೆಲ್ಲ ತಿಳ್ಕೊಂಡ್ರಲ್ವಾ? ಇವತ್ತಿನ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಧನ್ಯವಾದಗಳು.